ನಾವು ನೋಡ್ರಿ ಚಿಕ್ಕ ಚಿಕ್ಕದ ಮನೆಗಳಿದ್ದೀವಿ, ನಾವು ನೋಡ್ರಿ ತಿಪ್ಪೆಗೆಲ್ಲ ಮನೆ ಕಟ್ಕೊಂಡಿದ್ದೀವಿ. ಆದರೂ ನಾವು ಅದಕ್ಕೋಸ್ಕರ ಸರ್ಕಾರಿ ಗೋಮಾಳ 22ನೇ ಸರ್ವೆ ನಂಬರಲ್ಲಿ ನಾವು ಬಂದಿಲ್ಲಿ ವಾಸವಾಗಿದ್ದೀವಿ. ಅದರಿಂದ ಪೊಲೀಸ್ನವರೆಲ್ಲ ಬಂದು ದಬ್ಬಾಳಿಕೆ ಮಾಡಿ, ತಹಸೀಲ್ದಾರೆಲ್ಲ ಬಂದು ದಬ್ಬಾಳಿಕೆ ಮಾಡಿಬಿಟ್ಟು ನಮ್ಮ ಮನೆಗಳನ್ನೆಲ್ಲ ಗುಡಿಸಲನ್ನೆಲ್ಲ JCB ತಗೊಂಬಂದು ಹೆಂಗಸ್ರು ಮಕ್ಕಳನ್ನೆಲ್ಲವ ರೋಡಿಗೆ ಕಳಿಸಿ ಎಲ್ಲವ ನಮ್ಮನ್ನು ಕೀಳ್ಸಿದ್ದಾರೆ.
ಹೆಂಗಸ್ರು ಮಕ್ಕಳನ್ನೆಲ್ಲ ರೋಡಿಗೆ ಕಳಿಸಿ.
ನಮಗೆ ಎದುರಿಸಿ ದೌರ್ಜನ್ಯ ಮಾಡಕ್ಕೆ ಬಂದಾರ ಅವರಯ್ಯ ನಮಗೆ. ಹಂಗಾಗಿ ಸರ್ ನಾವು ತುಂಬ ಎದುರಿಬಿಟ್ಟು ಸರ್, ನಮಗೆ ಬಲ ಇಲ್ಲ ಸರ್.
ಇದಕ್ಕೆ ನಾವು
ಅವರೇ ನಮಗೆ ಎಲ್ಲ ಪೂರ್ತಿ ಲಾಠಿ ಚಾರ್ಜ್ ಮಾಡೋ ಲೆಕ್ಕಾಚಾರಕ್ಕೆ ಬಂದವ್ರು ನಮ್ಮನ್ನು ಈ ಥರ ದೌರ್ಜನ್ಯ ಮಾಡ್ರೆ ನಾವು ಸರ್ ಎಲ್ಲಿಗೆ ಹೋಗ್ಬೇಕು ಸರ್? ನಾವು ನಮಗೆ ಹೊಟ್ಟೆಪಾಡಿಗೆ ಹೋಗ್ಬೇಕು ಸರ್. ನಾವು ಕಂಡ ಬೇರೆ ಊರಿಗೆ ಹೋಗಿ ನಾವು ಜೀವನ ಮಾಡ್ಬೇಕು ಸರ್. ನಮಗೆ ಇರೋಕ್ಕೂ ನೆಳ್ಳಿಲ್ಲ ಅಂದಮೇಲೆ ನಾವು ಏನು ಮಾಡ್ಬೇಕು ಸರ್ ನಾವು?
ಏ ಬರ್ರಿ ಹೋಗತ್ರಿ.
ಹಾಂ ಹೇಳಿ ಸರ್ ನೀವೇ, ನಮಗೆ ಅದಕ್ಕೆ ನ್ಯಾಯ ದೊರಕಿಸ್ಕೊಡಿ ಸರ್ ನೀವು.
ಮಕ್ಕಳೆಲ್ಲ ಕ್ಲಾಸಿಗೆ ಹೋಗಿದ್ದು, ಕ್ಲಾಸಿಗೆ ಹೋಗಿ ಹಿಂದ್ಗಡೆಗೆ ಮಧ್ಯಾಹ್ನ ಹಿಂಗ ಆಗಿರೋದು. ನಾವೆಲ್ಲ ಕೆಲ್ಸಕ್ಕೆ ಹೋಗಿದ್ದು, ನಮ್ಮ ಮಕ್ಕಳೆಲ್ಲ ಬೀದಿಯಾಗಿದಾವೆ, ಎಲ್ಲ ಬಂದೆಲ್ಲ ಗುಡಿಸೆಲ್ಲ ಕಿತ್ತಿದ್ರು.
ಪಾತ್ರೆ ಗೀತ್ರೆ ಸರ್, ಪಾತ್ರೆ ಎಲ್ಲದನ್ನು ಪೂರ್ತಿ ಎಲ್ಲ JCBಗೆಲ್ಲ ಉಳಿಸ್ಬಿಟ್ಟು ಸರ್ ನಮ್ಮನ್ನೆಲ್ಲವ ನಮಗೇನು ಭಾರಿ ಹಿಂಸೆ ಆಗ್ಬಿಟ್ಟು ಸರ್. ಅಕ್ಕಿ ರಾಗಿಗಳೆಲ್ಲ ಎಲ್ಲ ನೆಲಪಾಲು ಸರ್ ನಮಗೆಲ್ಲ ಇರೋದು.
ನೆಲ್ಪಾಲು. ನಾವ್ ಹೋಗಿ ಎಲ್ಲೋಗಿ ಜೀವನ ಮಾಡ್ಬೇಕು ಈಗ?
ಅಂಬೇಡ್ಕರ್ ಒಂದು ಬೋಟ್ ಇತ್ತು, ಅದನ್ನು ಉಳಿಸಿದಾರೆ ಸರ್ ಅಂತ ಹೇಳು.
ಎಲ್ಲ ಕಿತ್ತು ರಂಪ ಮಾಡಿದಾರಲ್ಲ, ನಮಗ್ ಅದೇನ್ ನ್ಯಾಯ ಒದಗಿಸ್ಕೊಡ್ರಿ ಸರ್.
ಅಂಬೇಡ್ಕರ್ ಫೋಟೋ ಇತ್ತು ಸರ್, ನಾವು ಪೂಜೆ ಮಾಡಕ್ಕೆ ಇಕ್ಕೇನಿದ್ದೆ, ಅದನ್ನು ಉಳಿಸಿದಾರೆ ಸರ್. ದಲಿತರದ್ದು ಒಂದು ಫೋಟೋ ಇಕ್ಕೇನಿದೆ ಸರ್, ಅದನ್ನು ಉಳಿಸಿದಾರೆ ನಮ್ಮ ಗುಡ್ಲಾಗೆ.
ಮಾತಾಡ್ರಿ ಹೆಣ್ಮಕ್ಳಲ್ಲವ,
ಹಾಂ, ಮಾತಾಡ್ರಿ.
ಮಾತಾಡ್ರಿ, ನೀವು ಮಾತಾಡ್ರಿ.
ಮಾತಾಡ್ರಿ ಮಾತಾಡದಿಪ್ಪ ನೀನು.
ಮಾತಾಡ್ರಿ. ದೌರ್ಜನ್ಯ ಮಾಡಿ ತಹಸೀಲ್ದಾರ್ ಈ ಥರ ಹಿಂಗೆ ಮಾಡಿದಾರೆ ನಮಗೆ.
ನಾವು ಹಿಂಗ್ ಹೊಟ್ಟೆಪಾಡಿಗೆ ಹೋಗ್ತೀವಿ ಬೆಳಗ್ಗೆ ಹೊತ್ತು ಸಹ. ನಮ್ಗೀಗ ಹೋಗ್ಲಿಲ್ದ್ರೆ ನಮ್ಮದ್ ನಡೆಯೋದೇ ಇಲ್ಲ ಸರ್.
ನಡೆಯಲ್ಲ.
ನಾವ್ ಏನ್ ಮಾಡ್ಬೇಕು? ನಾವ್ ಮಕ್ಳ ಮರಿ ಜೀವನ ಸಾಗಿಸ್ಕೋಬೇಕು ಅಂತಂದ್ರೆ ನಾವ್ ಹೊಟ್ಟೆಪಾಡಿಗೆ ಯಾವ ಊರಿಗಾದ್ರೂ ಹೋಗಿ ದುಡ್ಕೊಂಬರ್ಬೇಕು. ಇಲ್ದ ಹೊತ್ನಾಗ ಈ ತರ ಮಾಡ್ಬಿಟ್ರೆ ನಮ್ ಜೀವನ ಹೆಂಗ ಸರ್?
ನಾವೇ ಕೆಲ್ಸಕ್ಕೆ ಹೋಗಿದ್ದು, ಕೆಲ್ಸಕ್ಕೆ ಹೋದ ಹಿಂದ್ಗಡೆಗೆ ಹಿಂಗ್ ಮಾಡಿದಾರೆ.
ಹಿಂಗೆಲ್ಲ ಮಾಡಿದಾರಲ್ಲ, ನಾವು ಏನ್ ಮಾಡ್ಬೇಕು?
ಅವ್ರ ಇದ್ದಾಗ್ಲೇ ನಾವ್ ಕೆಲಸದಿಂದ ಬಂದ್ ಬಂದ್ ಇಲ್ಲೇ ಇಳಿದ್ದೀವಿ ಸರ್. ಕೆಲ್ಸಕ್ಕೆ ಹೋದವ್ರು ಹೊಲ್ದಳಿಂದ ಬಂದ್ ಬಂದ್ ನಾವು
ಇದಕ್ಕೆಲ್ಲ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ನೀವು.
ನಾವ್ ಬರೋತ್ತಿಗೆನೆ ಕೆಲ್ದಿದ್ರು.
ಆರ ಈ ತಹಸೀಲ್ದಾರ್ ಹಿಂಗೆ ದೌರ್ಜನ್ಯ ಮಾಡಿ ನಮ್ಗೆ ಹಿಂಗೆ ಮಾಡಿಬಿಟ್ಟಿದ್ದಾರೆ.
ಏನ್
ನಮ್ಮ ಪೂಜೆ ಮಾಡೋ ದೇವ್ರನ್ನ ಫೋಟೋನ ಕೇಳಿದಾರೆ ಸರ್. ನಾನು ಒಳಗೆ ಇಕ್ಕೇನಿದ್ದೆ, ಮನೆ ಒಳಗೆ ಗುಡ್ಲೊಳಗೆ ಪೂಜೆಗೆ ದಲಿತರದ್ದ
ನಮ್ಗೆ ಹೊರಗ್ ನಾವ್ ಇದೀವಿ ಅಂದ್ರೆ ಒಂದ್ ಗೂಡ್ ಮಾಡ್ಕೊಳಕ್ ಬಂದೀವಿ ಅಂದ್ರೆ ನಮಗ್ ದೇವ್ರೇ ಬೆಂಬಲ ಅಂತದ್ರಾಗ ಅದನ್ನೂ ಇಲ್ಲ ಅಂತಂದ್ರ ನಾವ್ ಜೀವನ ಮಾಡೋದ್ ಯಾವ ತರ ಹೇಳ್ರಿ ಸರ್?
ಮಂಚದ ಮೇಲೆ ಇಟ್ಕೊಂಡು ಪೂಜೆ ಮಾಡ್ತಿದ್ದೆ ನಾನು ನಮ್ದು ಅಂಬೇಡ್ಕರ್ ಫೋಟೋನ.